ನ್ಯೂ ಕೃಷ್ಣ ಭವನ್. ಆಕ್ಚುಲಿ ನಾನು ಇವ್ರನ್ನ ಅಲ್ಲೇ ನಾನು ಫಸ್ಟ್ ರಿಷಬ್ನ ಭೇಟಿ ಆಗಿದ್ದೆ. ದೈವದ ಆರಾಧನೆ ಬೇರೆ ಬೇರೆ ಮೂಲಕ ರೀತಿಯಲ್ಲಿ ಮಾಡ್ತಾರೆ.
ಕನ್ನಡ ಸಿನಿಮಾ ಮಾಡೋಕೆ ಯಾಕೆ ಇಷ್ಟು ನಿಧಾನ ಆಯ್ತು ಅಂತ?
ಸೊ ನನಗೆ ಹಾ ಎಲ್ಲರೂ ನೋಡೋ ತರ ಸಿನಿಮಾ ಒಂದು ಮಾಡಬೇಕು ಅಂತ ಇತ್ತು. ಸಿನಿಮಾ ಪ್ರೇಮಿ ನಾನು. ಹೌದೌದು.
ನಂತರ ಅದು ಬ್ರೇಕಪ್ ಆಯ್ತು ಅಂತ. ಸೊ ಇದು
ಬಟ್ ಇದೀವಿ ನಾವು ಜೊತೆಗೆ ಇದೀವಿ. ನಮ್ಮ ಜೀವನಕ್ಕೆ ನಾವು ಸ್ವಲ್ಪ ಟೈಮ್ ಕೊಡ್ಬೇಕು. ಫೇವ್ರೇಟ್ ಕುಡ್ದದ್ದು ಗೊತ್ತಾಗ, ಏ ಭೋಗೇಂದ್ರ ನಾವು ಕುಡ್ದದ್ದು ಗೊತ್ತಾಗ್ಬಾರ್ದು.
ಕಾಸ್ಟ್ಯೂಮ್ ಬಗ್ಗೆ ಕೇಳಬೇಕು, ತುಂಬಾ ವೈಭವೀಕರಣ, ಎಷ್ಟು ಗಂಟೆ
ಅದೆಲ್ಲ ಪ್ರಗತಿ.
ರುಕ್ಮಿಣಿ ವಸಂತ್ ಅವ್ರ ಜೊತೆ ಇದ್ದಂತಹ ಸೀನ್ಗಳು ಏನ್ ಅನ್ಸ್ತು?
Very peaceful person. ಇದೆ. ದೈವ್ ದೇವ್ರು ಇದ್ದಾರಾ ಇಲ್ವಾ ಅಂತ ಕೇಳಿದ್ರೆ ನಾನು ಅದನ್ನು ಪ್ರೂವ್ ಮಾಡ್ಲಿಕ್ಕೆ ಆಗುದಿಲ್ಲ.
ಎಲ್ಲೆಲ್ಲೂ ಕೇಳೋದು ಕಾಂತಾರ ಕಾಂತಾರ, ಈ ಪರಿ ಸಕ್ಸಸ್ ಹೇಗಯ್ಯ? ಈ ಸಿನಿಮಾದಿಂದ ಕನ್ನಡ ಇಂಡಸ್ಟ್ರಿ ನೆಕ್ಸ್ಟ್ ಲೆವೆಲ್ಗೆ ಹೋಗಿರೋದಂತೂ ಹೌದಯ್ಯ. ಆದ್ರೆ ಶಿವನ ಹೂದೋಟ ಹುಟ್ಕೊಂಡು ಯಾಕೆ ಹೋಗಿದ್ದು, ಇದೆಲ್ಲದ್ರ ಬಗ್ಗೆ ನಮಗೆ ಆನ್ಸರ್ ಮಾಡೋಕಿದ್ದಾರೆ gulshan devaiah. ಹಲೋ.
ಓ they, ನೀವಿಂದ ಬರ್ಕೊಂಡು ಬಂದ್ರ ಇದೆಲ್ಲ? ನೀವು ಪ್ರಾಕ್ಟೀಸ್ ಮಾಡಿ ಹೇಳ್ದಾಗಿದ್ದೆ, ಬಹಳ ಚೆನ್ನಾಗಿ ಹೇಳಿದ್ರಿ. ಇಲ್ಲ ಇಂಪ್ರಾಂಪ್ಟುನಾ? ಇದು ಕವಿತೆ ನಿಮ್ದು, ಇದು ರೈಮಿಂಗ್ ವರ್ಡ್ಸ್ ಎಲ್ಲ ಯೂಸ್ ಮಾಡಿರೋದು?
ಇಲ್ಲ ಇಲ್ಲ, ಹಾಗೇನಿಲ್ಲ.
ಹೌದಾ?
ನೀವು ಸ್ವಲ್ಪ ತುಂಬಾ ಸ್ಪೆಷಲ್ ಅತಿಥಿ ಅಲ್ವಾ ನಮಗೆ?
ಹೌದಾ?
ನಮ್ ಕನ್ನಡದವ್ರೆ ಅಂತ. ಅ- ಅಯ್ಯೋ,
ಹೀಗೆ ನಾವು ಹೀಗೆ ಬರೀ ತರಳೆ ಅಲ್ವಾ?
ಹೌದು, ಬರೀ ತರ್ಲೇನೆ. ಸೊ ಹೇಳಿ,
ಹಾಗೆ ಶೂಟ್ ಮಾಡಿದ್ ನಾವು, ಬರೀ ತರಳೆ ಮಾಡ್ಕೊಂಡು ತರಳೆ ಮಾಡ್ಕೊಂಡು.
kantara chapter one ಆದ ನಂತರ ನಮ್ಮ ಕನ್ನಡದವರು kulashekara ಅನ್ನೋ ಪಾತ್ರದಿಂದ ಮತ್ತಷ್ಟು ಹತ್ರ ಆಗಿದ್ದೀರಿ. ಕೂರ್ಗ್ನವರು ಅಂತ ಗ- ಎಲ್ಲರೂ ಕೂಡ ಈಗ ಫೈಂಡ್ ಔಟ್ ಮಾಡ್ತಾ ಇದ್ದಾರೆ. ತುಂಬಾ ಜನ ಗೊತ್ತಿಲ್ಲ, ಬಟ್ ಹಿಂದೆ ಸಿನಿಮಾ ನೋಡೋರಿಗಂತೂ ಎಲ್ಲರಿಗೂ ನೀವು ತುಂಬಾ ಚಿರಪರಿಚಿತರು, ನ್ಯಾಚುರಲ್ ಆಕ್ಟರ್ ಅಂತಾನೆ ಫೇಮಸ್. ಸೊ ಏನ್ ಹೇಳ್ತೀರಿ ಈಗ?
ನನ್ನ ಮೊದಲನೇ ಹೆಜ್ಜೆ ಕಾಂತಾರದಿಂದ, ಕನ್ನಡ ಸಿನಿಮಾಕ್ಕೆ ನನ್ನ ಮೊದಲನೇ ಹೆಜ್ಜೆ ಕಾಂತಾರದಿಂದ ಅಂತ ಇರೋದು ನನಗೊಂದು ಬಹಳ ಖುಷಿ, ಹೆಮ್ಮೆಯ ವಿಷಯ. ಇವರು ರಿಷಬ್ ಇಂಥ ಒಂದು ಅದ್ಭುತವಾದ ಮೊದಲನೇ ಸಿನಿಮಾ ನೋಡಿ ನಾನು fan, Rishab Shetty fan. So chapter ಒನ್ನಿಗೆ ಅವ್ರು ಫೋನ್ ಮಾಡಿ ಹೀಗೆ ನಿಮ್ಮನ್ನು ನಿಮ್ಮನ್ನು ಮನಸ್ಸಲ್ಲಿಟ್ಟು ನಾವೊಂದು ಪಾತ್ರ ಬರೆದಿದ್ದೇವೆ ಅಂತ ಹೇಳಿದಾಗ ನನಗೆ ಭಾಳ ಖುಷಿ ಆಯಿತು. ಆಮೇಲೆ ಅವರು ಅವರು ಆಮೇಲೆ ಅವ್ರ ರೈಟರ್ಗಳ ತಂಡ ಅವರು ನನಗೆ ಕಥೆಯ ಒಂದು ನರೇಷನ್ ಕೊಟ್ಟರು. ಇದನ್ನು ಮಾಡದೇ ಇದ್ದರೆ ನಾನು ನಾನು ನನಗೆ ತಲೆ ಇಲ್ಲ, ನನಗೆ ಬುದ್ಧಿ ಇಲ್ಲ ಅಂತ ಅನಿಸ್ತು ನನಗೆ. ಇದು ಮಾಡಲೇಬೇಕು ಅಂತ ಒಂದು ಒಳಗಿಂದ ಒಂದು. ಸೊ ಇದನ್ನು ಮಾಡಿದ್ರೆ ಒಳ್ಳೇದಿರುತ್ತೆ. ಮತ್ತು ಇವರು ಶೆಟ್ಟರು ನನಗೆ ಒಂದು ಎರಡು ಸಾವಿರ ಹತ್ತೊಂಬತ್ತರಿಂದ ಪರಿಚಯ ಇದ್ದರು. ಸೊ ಒಂದು ಕೆಲ್ ಕೆಲವೊಂದು ಕಾನ್ಸೆಪ್ಟ್ಸ್ ಅವರು ಮೊದಲು ನನಗೆ ಹೇಳಿದರು, ಅದಾಗಲಿಲ್ಲ. ಬಟ್ ಇದು ಒಳ್ಳೇದಾಯಿತು ಅದು ಆಗದೆ ಇದ್ರದ್ದು. ಯಾಕಂದರೆ ಇಂಥ ಒಂದು ಅದ್ಭುತವಾದ ಒಂದು ಸಿನಿಮಾ ಸಿನಿಮಾದಲ್ಲಿ ನಂದೊಂದು ಸಣ್ಣ ಪಾತ್ರ ಇದೆ ಅಂತ ನನಗೆ ನನಗೆ ಭಾಳ ಖುಷಿ.
ಓಕೆ, kulashekara ಅನ್ನುವಂತಹ ಪಾತ್ರದಲ್ಲಿ ತುಂಬಾ ನ್ಯಾಚುರಲ್ ಆಗಿ ಅದ್ ಹೇಗೆ ಆಕ್ಟ್ ಮಾಡಿದ್ರಿ ಆ ಕುಡುಕನ ಪಾತ್ರ? ನೀವು ಮತ್ತೆ ಪ್ರಮೋದ್ ಶೆಟ್ಟಿ ಅವರಾಗಿರ್ಬೋದು, ಕಾಂಬಿನೇಷನ್ ಸ್ಕ್ರೀನ್ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸಿದೆ. ಸೊ ನೀವು ಸಕ್ಸಸ್ ಪಾರ್ಟಿ ಆದ್ಮೇಲೆ ಏನೆಲ್ಲ ಮಾಡಿದ್ರಿ? ಎಷ್ಟು ಕುಡ್ಕೊ
ಸಕ್ಸಸ್ ಪಾರ್ಟಿ ಏನಿಲ್ಲ, ಎಲ್ಲ ಹೋಗಿ ಮಲಗಿದ್ದಷ್ಟೇ. ಎಲ್ಲ ಶೂಟ್ ಎಲ್ಲ ಮಾಡಿ ಸುಸ್ತಾಗಿದೆ ಎಲ್ಲರಿಗೂ. ಅವರು ಒಂದು ಮೂರು ವರ್ಷದಿಂದ ಹಿಂದೆ ಹಿಂದೆ ಬಿದ್ದಿದ್ದಾರೆ. ನಾನು ಲಾಸ್ಟ್ ಇಯರಿಂದ, ಲಾಸ್ಟ್ ಇಯರ್ I think ಏಪ್ರಿಲಿಂದ ನಾನು ಒಂದು ಫಾರ್ಟಿ ಫೈವ್ ಫಿಫ್ಟಿ ಡೇಸ್ ಮಾಡಿರ್ತೇನೆ ಕೆಲಸ. ಬಟ್ ಅವರು two hundred and fifty days. Rishab ಮಾತ್ರ ಅವರು ಕತೆ ಬರೆದಿದ್ದಾರೆ, ಅವರು ಪ್ರೆಷರ್ ಹ್ಯಾಂಡಲ್ ಮಾಡೋದು, ಸ್ಟ್ರೆಸ್ ಹ್ಯಾಂಡಲ್ ಮಾಡೋದು, ಅದರ ನಿರ್ದೇಶನ ಮಾಡಿದ್ದಾರೆ, ಅದ್ಭುತ ನಟನೆಯೂ ಮಾಡಿದ್ದಾರೆ. ಇದೆಲ್ಲ ಮಾಡ್ಕೊಂಡು ಇದೆಲ್ಲ ಅವ್ರದ್ದು ಶ್ರಮ. ಮೊದಲೇ ನಾವೆಲ್ಲ ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅವ್ರು ಎಷ್ಟು ಶ್ರಮ ಪಟ್ಟಿದ್ದಾರೆ, ಅದು ಹತ್ರನೂ ಇಲ್ಲ.
ಹ್ಮ್
ಸೊ ಆದ್ಮೇಲೆ ಎಲ್ಲರೂ ಒಂದು ಆಯ್ತಪ್ಪ ಅಂತ ಒಂದು ಇದು ಜನ ಇವಾಗ ಜನರಿಗೆ ಇಷ್ಟ ಆಗಿದೆ ರಿಲೀಸ್ ಎಲ್ಲ ಆದ್ಮೇಲೆ.
ಹಾ ಹಾ
ಸೊ ಜನರ ಖುಷಿಯಲ್ಲಿ ನಾವು ಭಾಗಿಯಾಗಿದ್ವಿ. ಅವರು ಅವರ ಪ್ರೀತಿ ಪ್ರೇಮ ತೋರಿಸ್ತಾ ಇದ್ದಾರೆ ಸಿನಿಮಾಗೆ, ನಮ್ಮ ನಮ್ಮ ಪಾತ್ರಗಳಿಗೆ ತೋರಿಸ್ತಾ ಇದ್ದಾರೆ. ನಾವು ಅದನ್ನು welcome ಮಾಡಿಕೊಂಡು ನಮಗೂ ಖುಷಿನೇ.
ಓಕೆ.
ಶೂಟ್ ಮಾಡಬೇಕಾದ್ರೆ ಒಂದು ಭಾಳ ಭಾಳ ಒಂದು ಒಂದು ಅದ್ಭುತವಾದ ಅನುಭವನೇ ಅದು.
ಹ್ಮ್
ತುಂಬ ಖುಷಿ ಆಯ್ತು. ಇಂಥವು ಹೊಸ ಹೊಸ ನಟಗಳ ಜೊತೆ ನಟರ ಜೊತೆ ನಾನು ಪಾತ್ರ ಮಾಡಿದ್ದೆ. ಕೆಲವೊಂದು ಕೆಲವೊಬ್ರು ಇವಾಗ ನನ್ನ ಫ್ರೆಂಡ್ಸು, ನಾವು we are in touch with each other. So it's a wonderful experience ಅಂತ ಹೇಳ್ತೇನೆ ನಾನು.
ಕಾಂತಾರ ಸಿನಿಮಾದ ಸಕ್ಸಸ್ ಒಂದು ಕಡೆ ಆದ್ರೆ, ಸೊ ಇನ್ನೊಂದ್ ಕಡೆ ಹೇಳ್ತಾರೆ ಈ ಸಿನಿಮಾದಿಂದ ರಾಜಕೀಯ ಪೊಲಿಟಿಕಲ್ ತಗೊಳ್ತಾ ಇದೆ, ಅಂದ್ರೆ ರೈಟ್ ವಿಂಗ್ ಲೆಫ್ಟ್ ವಿಂಗ್ ಅಂತ ಡಿವೈಡ್ ಆಗ್ತಾ ಇದ್ದಾರೆ, ಹಿಂದೂಯಿಸಮ್ನ ಜಾಸ್ತಿ ತೋರ್ಸೋದಕ್ಕೋಸ್ಕರ ಈ ಸಿನಿಮಾನ ಮಾಡಿದ್ದಾರೆ ಶಿವನ ಕಥೆಯನ್ನ ಇಟ್ಕೊಂಡು ಅಂತ ಹೇಳಿ. ಸೊ ಈ ರೀತಿ ಕೇಳ್ಪಟ್ಟಾಗ ನಿಮ್ಗೆ ಏನ್ ಅನ್ಸುತ್ತೆ?
ಶಿವ ಯಾರಿಗೆ ಸೇರಿದವನು? ಶಿವ ಎಲ್ಲರಿಗೆ ಸೇರಿದವನಲ್ಲ. ಶಿವನ ಮೇಲೆ ಯಾರಾದರೂ ಒಬ್ಬರದ್ದು ಅಧಿಕಾರ ಉಂಟಾ? ದೇವ್ರ ಮೇಲೆ ಯಾರಾದರೂ ಒಬ್ಬರದ್ದು ಅಧಿಕಾರ ಉಂಟಾ? ದೈವ ಅನ್ನೋ ಕಾನ್ಸೆಪ್ಟು ಇದು ವಿಶ್ವದಲ್ಲಿ ಎಲ್ಲ ಕಡೆನೂ ದೈವ ಇದೆ. ಅವ್ರು ದೈವರನ್ನ ದೈವ ದೈವದ ಆರಾಧನೆ ಬೇರೆ ಬೇರೆ ಮೂಲಕ ರೀತಿಯಲ್ಲಿ ಮಾಡ್ತಾರೆ. ಆ ದೈವಕ್ಕೆ ಬೇರೆ ಬೇರೆ ಹೆಸರು, ಬೇರೆ ಬೇರೆ ರೂಪ ಆಕಾರದಿಂದ ಅವರು ಅದನ್ನು ಪೂಜೆ ಮಾಡ್ತಾರೆ. ಸೊ ಅದನ್ನು ಇವು ಈ ಪೊಲಿಟಿಕ್ಸ್ ಮಾಡೋರು ಮಾಡೇ ಮಾಡ್ತಾರೆ.
ಹ್ಮ್
ಈಗ ಇವರು ರಿಷಬ್ ಶೆಟ್ಟಿ ಅವರ ಸಿನ್ಸಿಯಾರಿಟಿನ, ಅವರ ನೆಲದ ಕಥೆಯ, ಅವರು ಇದರಲ್ಲಿ ಬಹಳ ನಂಬಿಕೆ ಇಟ್ಟವರು.
ಹ್ಮ್
ಅವರು ಬಹಳ ಸಿನ್ಸಿಯರ್ ಆಗಿ ಈ ಕಥೆಯನ್ನ ಮಾಡಿದ್ದಾರೆ.
ಹ್ಮ್
ಅವರು ಅದನ್ನು ಜನರ ಮುಂದೆ ಇಟ್ಟಿದ್ದಾರೆ.
ಹ್ಮ್
ಆ ಸಿನ್ಸಿಯಾರಿಟಿನ ಅರ್ಥ ಮಾಡ್ಕೊಂಡು ಜನರು ಇಟ್ಕೋಬೇಕು. ಇವಾಗ ಪೊಲಿಟಿಕ್ಸ್ ಮಾಡೋರು ಏನು ಮಾಡಿದ್ರು ಪೊಲಿಟಿಕ್ಸ್ ಮಾಡ್ತಾರೆ, ಅದ್ರ ಬಗ್ಗೆ ನನ್ನ ಏನು ಅಭಿಪ್ರಾಯ ಇಲ್ಲ.
ಹ್ಮ್ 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 ಆ, gulshan devaiah ಅಂತ ಹೇಳಿದ್ರೆ ಶಹತಾನ್, ಹಂಟರ್ ಈ ಸಿನಿಮಾಗಳಲ್ಲಿ ತುಂಬಾನೇ ಹೆಸರು ಮಾಡಿದಿರಿ, ನೆಗೆಟಿವ್ ಶೇಡ್ ಅಲ್ಲಿ ಸಖತ್ತಾಗಿ ಮಿಂಚಿದಿರಿ. ಸೊ ಕನ್ನಡ ಸಿನಿಮಾ ಮಾಡಕ್ ಯಾಕೆ ಇಷ್ಟು ನಿಧಾನ ಆಯ್ತು ಅಂತ?
ನನಗೆ ಸಣ್ಣ ವಯಸ್ಸಿಂದ ಹಿಂದಿ ಸಿನಿಮಾ, ಹಿಂದಿ ಚಿತ್ರಗೀತೆಗಳು ತುಂಬ ಕೇಳ್ತಾ ಇದ್ದೆ. ನಮ್ಮ ಮನೇಲಿ ತಂದೆ ತಾಯಿ ಅದೇ ಹಾಡ್ತಾ ಇದ್ರು, ಆ ಚಿತ್ರಗೀತೆಗಳನ್ನ ಕೇಳ್ತಾ ಕೇಳ್ತಾ ಇದ್ರು. ಅದು ಕಾಂಪಿಟೇಷನಲ್ಲಿ ಪ್ರೋಗ್ರಾಮ್ ಎಲ್ಲ ಕೊಡ್ತಾ ಇದ್ರು.
ಹ್ಮ್
ಸೊ ಕನ್ನಡದಲ್ಲೂ ಕೊಡ್ತಾ ಇದ್ರು, ಕನ್ನಡ ನಾಟಕನೂ ಮಾಡ್ತಾ ಇದ್ರು, ಕೊಡವ ನಾಟಕನೂ ಮಾಡ್ತಾ ಇದ್ರು. ಆಮೇಲೆ ಭಾರತ್ ಎಲೆಕ್ಟ್ರಾನಿಕ್ಸ್ ಅಲ್ಲಿ ಅದರಲ್ಲಿ ಕೆಲಸ ಮಾಡ್ತಿದ್ರು ಅವರು.
ಹ್ಮ್ ಹ್ಮ್
ಅಲ್ಲಿ ಕಲಾಭಾರತಿ ಅಂತ ಒಂದಿದೆ ಹಿಂದಿ ಸಂಘ, ಅವ್ರ ಜೊತೆ ಸೇರ್ಕೊಂಡು ಹಿಂದಿ ಚಲನಚಿತ್ರ ಗೀತೆಗಳು, ಲೈಟ್ ಮ್ಯೂಸಿಕ್ ಅಂತದೆಲ್ಲ ಮಾಡ್ತಾ ಇದ್ರು ನಾನು.
ಸೊ ನಾನು ಸೆವೆಂಟಿ ಏಯ್ಟಲ್ಲಿ ಹುಟ್ಟಿದ್ದು. ನಮ್ಮ ಕಾಲದಲ್ಲಿ ಪ್ಯಾನ್ ಇಂಡಿಯಾ ಅಂತ ಏನು ಇರಲಿಲ್ಲ ಕಾನ್ಸೆಪ್ಟ್. ಎಲ್ಲರೂ ನೋಡೋ ಸಿನಿಮಾ ಅಂದರೆ ಈ ಭಾರತದೆಲ್ಲ ಭಾರತದಲ್ಲಿ ಇರೋರೆಲ್ಲರೂ ನೋಡೋ ಸಿನಿಮಾ ಆಗ ಹಿಂದಿ ಸಿನಿಮಾ ಇತ್ತು. ಸೊ ನನಗೆ ಹಾಂ ಎಲ್ಲರೂ ನೋಡೋ ಥರ ಸಿನಿಮಾ ಒಂದು ಮಾಡಬೇಕು ಅಂತ ಇತ್ತು. ಸಿನಿಮಾ ಪ್ರೇಮಿ ನಾನು. ಗೊತ್ತಿಲ್ಲದಿರೋ ಭಾಷೆಗಳಲ್ಲೆಲ್ಲ, ಅಖೋಮಿಯ ಭಾಷೆಯಲ್ಲಿ, ಆಮೇಲೆ ಮರಾಠಿನಲ್ಲಿ, ಗುಜರಾತಿನಲ್ಲಿ, ಟಿ ವಿಲಿ ಯಾವ್ದು ಬಂದರೆ ಅದು ನೋಡ್ತಾ ಇದ್ದೆ. ಆಮೇಲೆ ಸಿನಿಮಾದಲ್ಲಿ ಇಂಗ್ಲೀಷ್ ಫಿಲ್ಮ್ ನೋಡ್ತಾ ಇದ್ದೆ, ಕನ್ನಡ ಫಿಲ್ಮ್ ನೋಡ್ತಾ ಇದ್ದೆ, ಹಿಂದಿ ಫಿಲ್ಮ್ ಎಲ್ಲ ಥರ ನೋಡ್ತಾ ಇದ್ದೆ. ನನಗೆ ಸಿನಿಮಾ ಪ್ರೇಮಿ ನಾನು. ಸೊ ನಾವು ಒಂದು ಕಡೆ ಹೋಗ್ಬಿಟ್ಟು ಇಲ್ಲಿಂದ ಶುರು ಮಾಡೋಣ, ಆಮೇಲೆ ಸಿನಿಮಾ ಎಲ್ಲಿ ಕರ್ಕೊಂಡು ಹೋಗುತ್ತೆ ಗೊತ್ತಿಲ್ಲ ಅಂತ ಹಾಗೆ ಅಂತ ನಾನು ಮುಂಬೈಗೆ ಹೋಗಿದ್ದು. ನಿಜ ಹೇಳ್ಬೇಕಂದ್ರೆ ನನಗೆ ಹಿಂದಿ ಚಲನಚಿತ್ರದಲ್ಲಿ ರುಚಿ ಇತ್ತು.